ನಾವು ಯಾಕಂದರೆ ಡೇಟ್ ಒಂದು ಸಕ್ಕೆ ಆಗ್ತಿರ್ಲಿಲ್ಲ. ಆದರೂ ಗುರು ಸಾರು 2-3 ತಿಂಗಳು ವೇಟ್ ಮಾಡಿ ನೀನೇ ಮಾಡಬೇಕು ಈ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ. ನಮ್ಮ ಹೀರೋ ರಾಘವ ರಾಣಿ ಆಗೋಕ್ಕೆ ನಾನು ನನ್ನ ಕ್ಯಾರೆಕ್ಟರ್ ಕೂಡ ಒಂದು ಪ್ರಮುಖ ಕಾರಣ ಆಗುತ್ತೆ. ಅದೇನು ಅಂತ ನಾವು ಮೂವಿಲಿ ನೋಡಬೇಕು. ಕಿರಣ್ ಅವರೇ, ತುಂಬ ರೂಟಿಗೆ ಇಳಿದುಬಿಟ್ಟು ಯೋಚನೆ ಮಾಡ್ತೀರಾ ಒಬ್ಬ ನಾಯಕನಾಗೋಕ್ಕೆ. ನಿಮ್ಮ ಆಸೆ ತುಂಬ ದೊಡ್ಡದಿದೆ. ಯಾವಾಗಲೂ ನಾವು ಕೂತಾಗ ಮಾತಾಡ್ತಿದ್ವಿ, ಮುಂದೆ ಫ್ಯೂಚರಲ್ಲಿ ಏನೇನು ಮಾಡಬೇಕು, ನಮ್ಮ ಸ್ಟ್ಯಾಂಡ್ ಏನು, ನಾವು ಹೆಂಗೆ ಹೋಗ್ಬೇಕು ಅನ್ನೋದನ್ನು. ಕಿರಣ್ ಅವರ ಒಂದು ಐಡಿಯಾಲಜಿ ಮತ್ತು ಅವರ ಒಂದು ಆ್ಯಕ್ಟರ್ ಆಗೋಕ್ಕೆ ಅವರ ಒಂದು ಪರಿಶ್ರಮ ತುಂಬ ದೊಡ್ಡದಿದೆ. ನಿಜವಾಗ್ಲೂ ಅಲ್ಲಿಗೆ ರೀಚ್ ಆಗಿ ತುಂಬ ಒಳ್ಳೇದಾಗಲಿ ನಿಮಗೆ. ಹಾಗೆ ರಾಣಿ ಮೂವಿಗೆ ಒಳ್ಳೇದಾಗಲಿ. 12ಕ್ಕೆ ರಿಲೀಸ್ ಆಗ್ತಿದೆ, ನೀವೆಲ್ಲರೂ ಬನ್ನಿ, ಒಟ್ಟಿಗೆ ಕೂತು movie ನೋಡೋಣ. Thank you.
ಹಾಗೆ ನಾವು ಗೌಳಿ ಅನ್ನೋ movie ನೋಡಿದ್ವಿ, ಗೌಳಿ ಅನ್ನೋ ಪಾತ್ರ ಮಾಡಿದ್ದೀರಾ ಇದರಲ್ಲಿ, ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಏನಿಲ್ಲ, ಕಾಳಿ ಮಗ ಗೌಳಿ ಅಷ್ಟೇ, ಮತ್ತೇನಿಲ್ಲ.
ಅಷ್ಟೇ.
ಅದು ತೆಗೆದ್ರಲ್ಲ ನನ್ನನ್ನು ಇವತ್ತು. ಮದುವೆಯಾಗಿ ಒಂದು ತಿಂಗಳಾಯ್ತು, ಇನ್ನೇನಿದೆ. Thank you, thank you, thank you.
Okay, thank you.
ನಾವು ಯಾಕಂದರೆ ಡೇಟ್ ಒಂದು ಸಕ್ಕೆ ಆಗ್ತಿರ್ಲಿಲ್ಲ. ಆದರೂ ಗುರು ಸಾರು 2-3 ತಿಂಗಳು ವೇಟ್ ಮಾಡಿ ನೀನೇ ಮಾಡಬೇಕು ಈ ಕ್ಯಾರೆಕ್ಟರ್ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. ತುಂಬ ಚೆನ್ನಾಗಿದೆ. ನಮ್ಮ ಹೀರೋ ರಾಘವ ರಾಣಿ ಆಗೋಕ್ಕೆ ನಾನು ನನ್ನ ಕ್ಯಾರೆಕ್ಟರ್ ಕೂಡ ಒಂದು ಪ್ರಮುಖ ಕಾರಣ ಆಗುತ್ತೆ. ಅದೇನು ಅಂತ ನಾವು ಮೂವಿಲಿ ನೋಡಬೇಕು. ಕಿರಣ್ ಅವರೇ, ತುಂಬ ರೂಟಿಗೆ ಇಳಿದುಬಿಟ್ಟು ಯೋಚನೆ ಮಾಡ್ತೀರಾ ಒಬ್ಬ ನಾಯಕನಾಗೋಕ್ಕೆ. ನಿಮ್ಮ ಆಸೆ ತುಂಬ ದೊಡ್ಡದಿದೆ. ಯಾವಾಗಲೂ ನಾವು ಕೂತಾಗ ಮಾತಾಡ್ತಿದ್ವಿ, ಮುಂದೆ ಫ್ಯೂಚರಲ್ಲಿ ಏನೇನು ಮಾಡಬೇಕು, ನಮ್ಮ ಸ್ಟ್ಯಾಂಡ್ ಏನು, ನಾವು ಹೆಂಗೆ ಹೋಗ್ಬೇಕು ಅನ್ನೋದನ್ನು. ಕಿರಣ್ ಅವರ ಒಂದು ಐಡಿಯಾಲಜಿ ಮತ್ತು ಅವರ ಒಂದು ಆ್ಯಕ್ಟರ್ ಆಗೋಕ್ಕೆ ಅವರ ಒಂದು ಪರಿಶ್ರಮ ತುಂಬ ದೊಡ್ಡದಿದೆ. ನಿಜವಾಗ್ಲೂ ಅಲ್ಲಿಗೆ ರೀಚ್ ಆಗಿ ತುಂಬ ಒಳ್ಳೇದಾಗಲಿ ನಿಮಗೆ. ಹಾಗೆ ರಾಣಿ ಮೂವಿಗೆ ಒಳ್ಳೇದಾಗಲಿ. 12ಕ್ಕೆ ರಿಲೀಸ್ ಆಗ್ತಿದೆ, ನೀವೆಲ್ಲರೂ ಬನ್ನಿ, ಒಟ್ಟಿಗೆ ಕೂತು movie ನೋಡೋಣ. Thank you.
ಹಾಗೆ ನಾವು ಗೌಳಿ ಅನ್ನೋ movie ನೋಡಿದ್ವಿ, ಗೌಳಿ ಅನ್ನೋ ಪಾತ್ರ ಮಾಡಿದ್ದೀರಾ ಇದರಲ್ಲಿ, ಸೊ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಏನಿಲ್ಲ, ಕಾಳಿ ಮಗ ಗೌಳಿ ಅಷ್ಟೇ, ಮತ್ತೇನಿಲ್ಲ.
ಅಷ್ಟೇ.
ಅದು ತೆಗೆದ್ರಲ್ಲ ನನ್ನನ್ನು ಇವತ್ತು. ಮದುವೆಯಾಗಿ ಒಂದು ತಿಂಗಳಾಯ್ತು, ಇನ್ನೇನಿದೆ. Thank you, thank you, thank you.
Okay, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ 53, ಗಜಾನನ್ ಡಿಜಿಟಲ್ ನಂಬರ್ 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.